Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಮೆಂತೆ ಸೊಪ್ಪಿನ ಉಪಯೋಗಗಳನ್ನ ತಿಳ್ಕೊಳ್ಳೋಣ. ತುಂಬ ಜನ ಮೆಂತೆ ಸೊಪ್ಪನ್ನ ಹೆಚ್ಚಾಗಿ ಯೂಸ್ ಮಾಡಲ್ಲ, ಕಾರಣ ಅದು ತುಂಬ ಕಹಿ ಇರುತ್ತೆ ಅಂತ ಹೇಳಿಬಿಟ್ಟು. ಹೌದು, ಇದರ ರುಚಿ ಸ್ವಲ್ಪ ಕಹಿನೇ ಇರುತ್ತೆ, ಆದರೆ ಪೌಷ್ಟಿಕತೆ, ಔಷಧೀಯ ಗುಣಗಳ ದೃಷ್ಟಿಯಿಂದ ಇದು ಬಹಳ ಉಪಯುಕ್ತ. ಹಾಗಾದರೆ ಇದನ್ನು ಹೇಗೆ ಯೂಸ್ ಮಾಡೋದು ಮತ್ತು ಇದರ ಉಪಯೋಗಗಳೇನು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಸೊಪ್ಪನ್ನು ಹೆರಿಗೆ ಆದ ನಂತರ ತಾಯಿಯ ಹಾಲು ಉತ್ಪಾದನೆ ಜಾಸ್ತಿ ಆಗೋಕ್ಕೆ ಕೊಡ್ತಾರೆ. ಅಂದರೆ ಹೆರಿಗೆ ಆದ ನಂತರ ಎದೆ ಹಾಲು ಕೊರತೆ ಇದ್ದರೆ ಅಂಥ ಒಂದು ಮಹಿಳೆಯರಿಗೆ ಈ ಒಂದು ಮೆಂತೆ ಸೊಪ್ಪನ್ನು ನಿಯಮಿತವಾಗಿ ಕೊಡ್ತಾ ಬಂದರೆ ಎದೆ ಹಾಲಿನ ಉತ್ಪಾದನೆ ಹೆಚ್ಚಾಗತ್ತೆ. ಸೊ ಇದು ಹಾಲಿಲ್ಲ ಅಂದ ತಕ್ಷಣ ನಾವೇನಾದರೆ ಪೌಡರ್ ಹಾಲನ್ನ ಕುಡಿಸ್ತೀವಿ ಮಕ್ಕಳಿಗೆ, ಇಲ್ಲ ಅಂತಂದರೆ ಹಸುವಿನ ಹಾಲು ಇಲ್ಲ ಪ್ಯಾಕೆಟ್ ಹಾಲನ್ನ ಕುಡಿಸ್ತೀವಿ. ಇದರಿಂದ ಮಕ್ಕಳಿಗೆ ಕಫ ಆಗುತ್ತೆ, ಇನ್ನು ಹಲವಾರು ರೀತಿಯ ಸಮಸ್ಯೆಗಳು ಬರುತ್ತೆ. ಸೊ ಅದ್ರ ಬದಲಾಗಿ ಎದೆ ಹಾಲು ಕಡಿಮೆ ಇದೆ ಅಂತ ಅನ್ನಿಸ್ದಾಗ ಈ ಮೆಂತೆ ಸೊಪ್ಪನ್ನ ನಿಯಮಿತವಾಗಿ ಕೊಡ್ತಾ ಬಂದರೆ ಸೊ ಎದೆ ಹಾಲಿನ ಉತ್ಪಾದನೆ ಹೆಚ್ಚಾಗತ್ತೆ ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರು ಅಮ್ಮಂದ್ರಿಗೂ ಗೊತ್ತಿರತ್ತೆ. ಅಂದರೆ ಬಾಣಂತನ ಮಾಡುವಂಥ ಪ್ರತಿಯೊಂದು ಅಮ್ಮಂದ್ರಿಗೂ ಈ ಮೆಂತೆ ಸೊಪ್ಪಿನ ಉಪಯೋಗ ಗೊತ್ತಿರತ್ತೆ. ಇದೊಂದು ಬಹು ಮುಖ್ಯವಾದ ಉಪಯೋಗ ಇದ್ರದ್ದು ಅಂತ ಹೇಳಿದ್ರು ತಪ್ಪಾಗಲ್ಲ. ಎರಡನೇದಾಗಿ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಇದು ನಿಯಂತ್ರಣ ಮಾಡುತ್ತೆ. ಅಂದರೆ ಡಯಾಬಿಟಿಸ್ ಇರೋರಿಗೆ, ಮಧುಮೇಹ ರೋಗಿಗಳಿಗೆ ಈ ಒಂದು ಸೊಪ್ಪನ್ನು ತಿನ್ನೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಇದು ಕಡಿಮೆ ಮಾಡಿ ಡಯಾಬಿಟಿಸ್ನ ನಿಯಂತ್ರಣಕ್ಕೆ ತರುತ್ತೆ. ಮೂರನೇದಾಗಿ ಇದು ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಣೆ ಮಾಡುತ್ತೆ. ಹೊಟ್ಟೆ ಉಬ್ಬರ, ಅಜೀರ್ಣ, ಮಲಬದ್ಧತೆ ಸಮಸ್ಯೆ ಇರೋರು ಇದನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಸೊ ಹೊಟ್ಟೆಯ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಅದಲ್ಲದೆ ಆಹಾರದ ಹೀರುವಿಕೆಯನ್ನು ಇದು ಹೆಚ್ಚಿಸುತ್ತೆ. ಅಂತಂದರೆ ನಾವು ತಿಂದಿರುವಂಥ ಆಹಾರ ಕರೆಕ್ಟಾಗಿ ಡೈಜೆಷನ್ ಆಗೋದಕ್ಕೆ, ಎಲ್ಲ ಅಂಗಾಂಗಗಳಿಗೆ ಕರೆಕ್ಟಾಗಿ ಸಪ್ಲೈ ಆಗೋದಕ್ಕೆ ಈ ಒಂದು menthesoppu ಸಹಾಯ ಮಾಡುತ್ತೆ. ಇನ್ನು ಮೆಂತೆ ಸೊಪ್ಪಿನಲ್ಲಿ ಐರನ್ ಹೆಚ್ಚಾಗಿ ಇರೋದ್ರಿಂದ ರಕ್ತಹೀನತೆ ಇರೋರಿಗೆ ಇದು ಸಹಾಯಕ ಆಗುತ್ತೆ. ಇದನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ರಕ್ತಹೀನತೆ ಕಡಿಮೆ ಆಗುತ್ತೆ. ವಿಶೇಷವಾಗಿ ಗರ್ಭಿಣಿಯರಿಗೆ ಮತ್ತು ತಾಯಿಯರಿಗೆ ಕೂಡ ಇದು ಶಕ್ತಿಯನ್ನು ಕೊಡುತ್ತೆ. ಅಂಥ ಟೈಮಲ್ಲಿ ನಮಗೆ ಐರನ್ ಅಂಶ ಹೆಚ್ಚಾಗಿ ಬೇಕು ಗರ್ಭಿಣಿಯರಿಗೆ ಮತ್ತು ಮಗುಗೆ. ಸೊ ಅದರಿಂದ ಮೆಂತೆ ಸೊಪ್ಪನ್ನು ತಿನ್ನೋದ್ರಿಂದ ತುಂಬ ಉಪಯುಕ್ತ. ಗರ್ಭಿಣಿಯರು ತಿನ್ಬೋದು, ಡೆಲಿವರಿ ಆದ ನಂತರ ತಾಯಂದಿರು ಕೂಡ ತಿನ್ಬೋದು, ಎರಡು ಟೈಮಲ್ಲೂ ಇದನ್ನು ತಿನ್ನಬಹುದು. ಹಾಗೆ ಇದರಲ್ಲಿ ಫೈಬರ್ನ ಅಂಶ ಕೂಡ ಹೆಚ್ಚಾಗಿರೋದ್ರಿಂದ ಯಾವಾಗಲೂ ನಮಗೆ ಹೊಟ್ಟೆ ತುಂಬಿರೋ ಫೀಲ್ ಕೊಡುತ್ತೆ, ಆಗಾಗ ಹಸಿವಾಗಲ್ಲ. ಸೊ ಇದರಿಂದ ತೂಕ ಕಡಿಮೆ ಮಾಡೋರಿಗೆ, ಯಾರೆಲ್ಲ ಡಯಟ್ ಮಾಡ್ತಿರ್ದಿರೋ ಅವ್ರಿಗೆ ಕೂಡ ಇದೊಂದು ಒಳ್ಳೆ ಫುಡ್ ಅಂತ ಹೇಳ್ಬೋದು. ಅದಲ್ಲದೆ ಇದನ್ನು ತಿನ್ನೋದ್ರಿಂದ ಚರ್ಮದಲ್ಲಿ ಹೊಳಪು ಬರುತ್ತೆ, ಮೊಡವೆಗಳು ಕಡಿಮೆ ಆಗುತ್ತೆ, ಕೂದಲು ಉದುರೋ ಅಂಥದ್ದು ಕಡಿಮೆ ಆಗುತ್ತೆ, ಬಲವಾಗಿ ಕೂದಲು ಬೆಳೆಯುತ್ತೆ.
ಇನ್ನು ಈ menthesoppu ತಿನ್ನೋದ್ರಿಂದ ರಕ್ತದೊತ್ತಡ ಕೂಡ ಸಮತೋಲನಕ್ಕೆ ಬರುತ್ತೆ. ಈ ಒಂದು ಸೊಪ್ಪಿನಲ್ಲಿ ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಇರೋದ್ರಿಂದ ರಕ್ತದೊತ್ತಡದ ನಿಯಂತ್ರಣಕ್ಕೆ ಇದು ಸಹಕಾರಿ ಆಗತ್ತೆ. ಇದನ್ನು ಮೆಂತೆ ಸೊಪ್ಪಿನ ಪಲ್ಯ ಮಾಡ್ಬೋದು, ಪರೋಟ ಮಾಡ್ತಾರೆ, ಕೆಲವರು ವಡೆ ಮಾಡುವಾಗ ಕೂಡ ಯೂಸ್ ಮಾಡ್ತಾರೆ. ಸೊ ನಾವು ದಿನನಿತ್ಯ ಏನು ಸೊಪ್ಪನ್ನ ಯೂಸ್ ಮಾಡ್ಕೊಳ್ತೀವೋ ಸೊ ಅದರಲ್ಲೆಲ್ಲ ನೀವು ಸ್ವಲ್ಪ ಸ್ವಲ್ಪ ಎಲೆನ ಹಾಕಿ ಯೂಸ್ ಮಾಡ್ಕೋಬೋದು. ಒಂದೇ ಇದು ಒಂದೇ ಸೊಪ್ಪನ್ನ ಯೂಸ್ ಮಾಡಿದ್ರೆ ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ಎಲ್ಲ ಸೊಪ್ಪನ್ನು ಮಿಕ್ಸ್ ಮಾಡಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ವಾರಕ್ಕೆ ಎರಡು ಮೂರು ಬಾರಿ ಇದನ್ನು ಸೇವನೆ ಮಾಡಿದ್ರೆ ಇದರ ಲಾಭ ಹೆಚ್ಚು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.